ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಬರಿಗಾಲು ಹುಂಜ ಆದ್ರೆ ಸೆಲ್ ಮಾಡ್ತಾ ಇದ್ದಾರೆ ನೋಡಿ. ಈ ಹುಂಜ ಬಂದುಬಿಟ್ಟು ಡಾಂಕಿ ತಳಿ ಹುಂಜ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಹೇಳ್ತೀನಿ, ಡಾಂಕಿ ತಳಿ ಅಂತ. ಇದು ಪ್ಯೂರ್ ಡಾಂಕಿ ತಳಿ ಹುಂಜ. ಯಾರಾದರೂ ಬೇಕಿದ್ರೆ ಕ್ವಾಲಿಟಿ ಬಂದು ಚೆಕ್ ಮಾಡ್ಬೋದು, ಇದರಲ್ಲಿ ಯಾವುದೇ ಮೋಸ ಇಲ್ಲ. ಪ್ಯೂರ್ ಡಾಂಕಿ ಅಂತ ಇವರು ಬ್ರೀಡಿಂಗೋಸ್ಕರ ತೊಗೊಂಬಂದಿರಂತ. ಇದು ಬಂದುಬಿಟ್ಟು ಈಗ 2 ವರ್ಷ ಏಜ್ ಅಂತ ನೋಡಿ. ಇದು ಡಬಲ್ ಬಾಡಿ, ಹೈಟು ಬಂದುಬಿಟ್ಟು ಒಂದು 20-22 ಇರ್ಬೋದಂತ. ವೇಟ್ ಬಂದುಬಿಟ್ಟು 4.5 ಕೆಜಿ ಇದೆ ಅಂತೆ. ಇನ್ನು ಇದನ್ನು ಅಣ್ಣವರಾದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇನ್ನು ಇವರ ಅಡ್ರೆಸ್ ಬಂದುಬಿಟ್ಟು ಗಂಗಾವತಿ ತಾಲೂಕು ಅನಗುಂದಿ ಇದೆ ಅಂತೆ. ಊರು ಬಂದುಬಿಟ್ಟು ಅಂಜನಾದ್ರಿ ಬೆಟ್ಟದಿಂದ ಅಂತ ಇವರು ಇರೋದು. ಅಲ್ಲಿಂದ ಆದ್ರೆ ಈ ಹುಂಜ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಯಾರಿಗಾದರೂ ನಿಮಗೆ ಡಾಂಕಿ ಹುಂಜ ಕೋಳಿ ಸಾಕಾಣಿಕೆ ಮಾಡಬೇಕು ಅನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ಗೋಪಾಲ್ ಕೃಷ್ಣ ಅಂತೆ. ನಿಮ್ಗೇನಾದರೂ ತಗೋಬೇಕನ್ನಿಸಿದ್ರೆ ಇವರ ಮೊಬೈಲ್ ನಂಬರ್ ಟೈಟಲಲ್ಲೂ ಹಾಗೂ ಡಿಸ್ಪ್ಲೇ ಮೇಲೆ ಇರುತ್ತೆ, ಕಾಲ್ ಮಾಡಿ. ರೇಟ್ ಬಂದುಬಿಟ್ಟು 13,000 ಅಂತ ಹೇಳಿದ್ದಾರೆ. ಇದು ಫಿಕ್ಸ್ ರೇಟನ್ನೆಲ್ಲ ಹತ್ರ ಹೋಗಿ ಚೆಕ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ ತೊಗೋಬೋದು ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ಬೇಕಿದ್ದವರು ಕಾಲ್ ಮಾಡಿ. Thank you.